ಗುಡಿಬಂಡೆ ತಾಲೂಕಿನ ಸೋಮನಹಳ್ಳಿ ಗ್ರಾಮ ಪಂಚಾಯಿತಿಯ ಸೋಮೇಶ್ವರ ಗ್ರಾಮದ ಅಂಬೇಡ್ಕರ್ ನಗರ ಬಡಾವಣೆಯಲ್ಲಿ ವಾಸಿಸುವ ಜನತೆ ಇಂದು ಸ್ವಚ್ಛತೆಯ ಕೊರತೆಯಿಂದ ನರಳುತ್ತಿದ್ದಾರೆ. ಪ್ರತಿದಿನ ಬೆಳಗ್ಗೆ ಮನೆಯ ಬಾಗಿಲು ತೆರೆದ ಕೂಡಲೇ ಕೊಳಚೆ ನೀರಿನ ದುರ್ವಾಸನೆ, ರಸ್ತೆಯಲ್ಲಿ ಹರಿಯುವ ಕಲುಷಿತ ನೀರಿನ ಹಳ್ಳಗಳು ಮತ್ತು ತುಂಬಿರುವ ಮಲಿನ ತ್ಯಾಜ್ಯ ಇವೇ ಈ ಬಡಾವಣೆಯ ವಾಸ್ತವಿಕ ಚಿತ್ರ. ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳಿಗೆ ಈ ಕೊಳಚೆ ನೀರನ್ನು ದಾಟುವುದೇ ದೊಡ್ಡ ಸವಾಲು. ಕೆಲವೊಮ್ಮೆ ಜಾರಿ ಬಿದ್ದು ಗಾಯಗೊಂಡ ಘಟನೆಗಳು ಸಂಭವಿಸಿವೆ. ಮಹಿಳೆಯರು, ಹಿರಿಯರು ಮತ್ತು ಸಾರ್ವಜನಿಕರು ದಿನನಿತ್ಯದ ಸಂಚಾರದಲ್ಲಿ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಅಧಿಕಾರಿಗಳು ಜನರ ದೂರುಗಳಿಗೆ ಕಿವಿಕೊಡದೆ ಕೈಕಟ್ಟಿ ಕುಳಿತಿದ್ದಾರೆ. ಚರಂಡಿ ಕಾಮಗಾರಿಗಳು ಕೇವಲ ಚುನಾವಣಾ ಸಮಯದ ತಾತ್ಕಾಲಿಕ ಕೆಲಸಕ್ಕೆ ಸೀಮಿತವಾಗಿವೆ. ಇದರಿಂದ ಚರಂಡಿಗಳು ಕೆಲವೇ ತಿಂಗಳಲ್ಲಿ ಮತ್ತೆ ಕೊಳಚೆಯಿಂದ ತುಂಬಿ ಹೋಗಿವೆ. ಡೆಂಗು, ಮಲೇರಿಯಾ, ಟೈಫಾಯ್ಡ್ನಂತಹ ಸಾಂಕ್ರಾಮಿಕ ರೋಗಗಳ ಭಯ ಗ್ರಾಮದಲ್ಲಿ ಹೆಚ್ಚಾಗಿದೆ. ಈ ದುಸ್ಥಿತಿ ಮುಂದುವರಿದರೆ ನಮ್ಮ ಮಕ್ಕಳಿಗೆ, ವೃದ್ಧರಿಗೆ ಜೀವಕ್ಕೆ ಅಪಾಯ ಒಡ್ಡಬಹುದು ಎಂದು ಗ್ರಾಮದ ಮಹಿಳೆಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಆಕ್ರೋಶದಿಂದ ಹೇಳುತ್ತಾರೆ, ಚುನಾವಣೆ ಸಮಯದಲ್ಲಿ ಮಾತ್ರ ಭರವಸೆ ನೀಡುವ ಜನಪ್ರತಿನಿಧಿಗಳು ಗೆದ್ದ ಬಳಿಕ ನಮ್ಮನ್ನು ಸಂಪೂರ್ಣ ಮರೆತು ಬಿಡುತ್ತಾರೆ. ನಾವು ಇನ್ನು ಮೌನವಾಗಿರುವುದಿಲ್ಲ ಎಂದು ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ. ಚುನಾವಣೆಗಾಗಿ ಬರುವವರಿಗೆ ಮತ ಹಾಕುವುದಿಲ್ಲ, ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧರಾಗುತ್ತೇವೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
పైన వస్తాయి. అందరూ సరి దాంట్లో జారి పొడి చేతులు కాళ్ళంతా ఇరుక్కొట్టుకొని బిడ్డలకు సొళ్ళేలు చాలా నీళ్ళు పోయినే ఉండేదానికి. అందుకని వాళ్ళు వచ్చి చేయాలి. లాంటి ఈసారి ఓట్లు కానీ వేయలేదు మేము.
ಓಟ್ ಅಡ್ಗೆಗ್ ಮಾತ್ರ వస్తారు.
లేకపోతే వస్తారు, మళ్ళీ అడిగితే ఏమి షోకేసుకునే లేదు. ఈ చీటీలు చాలా బ్లీచింగ్ పౌడర్ వేసేలేదు, నీళ్ళు పైన వస్తాయి.
ಅಲ್ಲ,
ನಾವು ಒಂದು ಐವತ್ತು ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ.
ಇದುವರೆಗೂ ಆಗಿದೆ ಬ್ಲೀಚಿಂಗ್ ಹಾಕಿಲ್ವಾ?
ಯಾರು ಹಾಕಲ್ಲ.
ಹಾಕಿಲ್ಲ, ಹಾಕಿಲ್ಲ, ಬ್ಲೀಚಿಂಗೇ ಹಾಕಿಲ್ಲ.
ಏನು ಹಾಕಲ್ಲ.
ಹ್ಞೂ, ಬ್ಲೀಚಿಂಗು ಹಾಕಲ್ಲ.
ಬರ್ತಾರೆ, ನೋಡ್ಬಿಟ್ಟು ಹೊರ್ಟೋಗ್ತಾರೆ ಅಷ್ಟೇ, ಏನು ಮಾಡಲ್ಲ.
ಹಾಂ, ನಮಗೆ ಸ್ವಚ್ಛ ಮಾಡ್ಕೊಡಕ್ಕೆ ಹೇಳಿ ಸರ್. ಹಾಂ, ಚರಂಡಿ ಮಾಡಿಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ನಮಗೆ.
ಚರಂಡಿ ವ್ಯವಸ್ಥೆ, ರೋಡು.
ಚರಂಡಿ ಮಾಡ್ಬೇಕು,
ಚರಂಡಿ ವ್ಯವಸ್ಥೆ ಇಲ್ಲ.
ಹಾಂ,
ಎಲ್ಲ ಕ್ಲೀನ್ ಮಾಡ್ಬೇಕು.
ಹಾ, ಚರಂಡಿ ರೋಡ್ ಮಾಡಿಸ್ಕೊಡಕ್ ಹೇಳಿ ಸರ್.
ಚರಂಡಿ ಮಾಡ್ತಾರೆ, ಅದ್ರಲ್ಲಿ ಕಸ ತೆಗಿಯಲ್ಲ, ಅದು ತುಂಬ್ಕೊಂಡು ನೀರು ಮುಂದಕ್ಕೆ ಹೋಗಲ್ಲ. ಇರೋ ಜಾಗದಲ್ಲೇ ಚರಂಡಿನೇ ಇಲ್ಲ, ಮೇಲೇನೆ ಬರ್ತಾವೆ ನೀರು. ಈ ಥರ ಮಕ್ಕಳೆಲ್ಲ ಓಡಾಡೋದು, ಬೀಳೋದು, ಅದು ಸೊಳ್ಳೆಗಳು ಕಚ್ಚೋದು, ಕಾಯಿಲೆಗಳು ಬರೋದು. ನಾವು ಹಾಸ್ಪಿಟ್ಲಿಗೆ ಹೋಗಿ ದುಡ್ಡಿರಲ್ಲ, ಹಂಗೆ ಮಾಡ್ತಾರೆ ಸರ್. ಏನು ಮಾಡೋದು ಹೇಳಿ ಸರ್, ಅವ್ರಿಗೆಲ್ಲನೂ ಮಾಡಿಕೊಡಿ ಅಂತ.
ಮಾಡಿಕೊಟ್ರೆ ನಾವು ನಾವು
ಮಾಡಿಕೊಟ್ರೆ ಓಟ್ ಹಾಕೋದಿಲ್ಲ ಅಂದರೆ
ಮಾಡ್ಕೊಟ್ರೇನೆ ಓಟ್ ಹಾಕೋದು.
ಓಟ್ ಹಾಕೋದು, ಇಲ್ಲ ಇಲ್ಲದ್ರೆ ಹಾಕಲ್ಲ.
ಹಾಕಲ್ಲ ಸರ್. ನಮ್ಮ ಕಾಲೋನಿ ಓಟು ಇದರಲ್ಲೇ, ಕಾಲೋನಿ ಪೇಟೆಯಲ್ಲಿ.
ನಾವು ಹಾಕಲ್ಲ, ಬೇರೆಯವ್ರಿಂದ ಹಾಕ್ಸಲ್ಲ ಅಂತ ಹೇಳು.
ಹ್ಞೂ, ಬಿಡಲ್ಲ ಹಾಕ್ಸಕ್ಕೆ.
ಅಂಬೇಡ್ಕರ್ ನಗರವನ್ನು ಸುಂದರ ಬಡಾವಣೆಯಾಗಿ ಕಾಣುವ ಕನಸು ನೀಗಿದೆ. ಗ್ರಾಮ ಪಂಚಾಯಿತಿಯಿಂದ ನಮ್ಮನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ. ಅಂಬೇಡ್ಕರ್ ನಗರದ ಎಲ್ಲಾ ಕುಟುಂಬಗಳು ಒಂದಾಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೋರಿ ಅಧಿಕಾರಿಗಳಿಗೆ ಮನವಿಗಳನ್ನು ಸಲ್ಲಿಸಿದ್ದಾರೆ. ಆದರೆ ಯಾವುದೇ ಪ್ರತಿಕ್ರಿಯೆ ಇಲ್ಲದಿರುವುದರಿಂದ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಗ್ರಾಮಸ್ಥರು ಸಿದ್ಧರಾಗಿದ್ದಾರೆ ಎಂದು ಹಿರಿಯ ನಾಗರಿಕರು ತಮ್ಮ ಬೇಸರ ವ್ಯಕ್ತಪಡಿಸಿದ್ದಾರೆ.
ಇವು ನಮಗೆ ಬಹಳ ತೊಂದರೆ ಆಗಿದೆ. ಇಲ್ಲಿ ಸ್ವಚ್ಛತೆ ಸ್ವಚ್ಛತೆ ಇಲ್ಲ. ನಾವು ಇವ್ರಿಗೆ ಪಿ ಡಿ ಒಗೆ ಹೇಳಿದ್ರೆ ಅವ್ರಿಗೆ ಕಿವಿಗೆ ಹಾಕ್ಕೊಳ್ತಾ ಇಲ್ಲ ಸ್ವಾಮಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಎಷ್ಟು ವರ್ಷದಿಂದನೂ ಓಟ್ ಹಾಕಿ ಹಾಕಿ ಸಾಕಾಗಿದೆ. ಅರವತ್ತು ವರ್ಷದಿಂದ ನಾನು ಈ ಥರ ದುಡಿತಾ ಇದ್ದೀವಿ. ಈ ಇಲ್ದಿದ್ರೆ ನನಗೆ ಇಲ್ಲಿ ಇಲ್ಲಿ ಸ್ವಚ್ಛತೆ ಇಲ್ಲ. ಅದಕ್ಕೋಸ್ಕರ ನೀವು ದಯಮಾಡಿ ಇದೇನೋ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಮನವಿ ಸ್ವಾಮಿ. ಇಲ್ಲ ಸ್ವಾಮಿ, ಅವರು ಪಿ ಡಿ ಒ ಬಂದಿಲ್ಲ ಸ್ವಾಮಿ.
ಏ
ಗ್ರಾಮದ ಸದಸ್ಯರು ಅವ್ರ ಗಮನಕ್ಕೆ ತಂದಿದ್ದೀರಾ ಇದು ಕ್ಲೀನ್ ಮಾಡ್ಕೊಡಿ ಅಂತ ಅಂತ ಹಾ, ಏನ್ ಹೇಳ್ತಾರೆ?
ಹೇಳಿದ್ದೀವಿ, ಅವರು ಅವರು ಬಂದಿಲ್ಲ ಸ್ವಾಮಿ.
ಹಾ.
ಅವ್ರ ಗಮನಕ್ಕೆ ತಕೊಂತ ಇಲ್ಲ.
ಬ ಬರ ಅವ್ರ ಗಮನ ಕೊಟ್ಟರು ಅವ್ರು ಕಿವಿಗೆ ಹಾಕೊಳ್ ಹಾಕ್ಕೊಳ್ತಾ ಇಲ್ಲ. ಹಾಂ, ಇದೇ ಒಂದು ಇದೇ ಪ್ರಾಬ್ಲಮ್ ಸುಮಾರು ಹತ್ತು ಹತ್ತು ವರ್ಷದಿಂದ ಈ ಥರ ಆಗಿದೆ. ಕಿವಿಗೆ ಹಾಕ್ಕೊಳ್ತಾ ಇಲ್ಲ, ಜಾಸ್ತಿ ಆಗಿದೆ. ಮರಿ ಮಕ್ಕಳೆಲ್ಲನೂ ತೊಂದರೆ ಆಗಿದೆ.
ಬಿದ್ದೋಗಿ ಎಲ್ಲ
ಎಲ್ಲ ಗಾಡಿಗಳೆಲ್ಲ ಬಿದೋತಾವ್ರೆ ಸರ್, ಎಲ್ಲ ಇಲ್ಲಿ ಎಲ್ಲ ಕೊಚ್ಚೆ ಜಾಸ್ತಿ ಆಗ್ಬಿಟ್ಟೈತೆ,
ಈ ಗಾಡಿಗಳಲ್ಲಿ ಬಿದ್ದೋಗ್ಬಿಟ್ಟು
ಓಡಾಡೋಕ್ಕೆ ಸ್ವಲ್ಪ ತೊಂದರೆ.
ಕಾಯಿಲೆಗಳು ಜಾಸ್ತಿ.
ಹಾಂ ಈ ಥರ ಆಗಿದೆ ಸ್ವಾಮಿ.
ನಾಲ್ಕೈದು ವರ್ಷದಿಂದ ಯಾರು ಇಳಿಸ್ಕೊಳವ್ರೆ ಇಲ್ಲ ಇಲ್ಲಿ. ಮನೆ ಮುಂದೆ ಇಲ್ಲೇ ಊಟ ಮಾಡ್ತೀವಿ, ಅಡುಗೆ ಮಾಡ್ತೀವಿ. ಹೆಂಗೆ ಅಡುಗೆ ಮಾಡೋದು ಹೇಳಿ, ನಾವು ಊಟ ಮಾಡೋದು ಹೆಂಗೆ ಹೇಳಿ ಮನೆಗೆ? ಏನು ಎರಡು ಮೂರು ವರ್ಷ ಬೇಕಾ ಚರಂಡಿ ರೋಡ್ ಮಾಡ್ಸೋದಕ್ಕೆ? ಯಾರಾದರೆ ಏನು ಎಮ್ ಎಲ್ ಎ ಓಟ್ಗಳು ಹಾಕ್ಸ್ಕೊಳಕ್ಕೆ ಮಾತ್ರ ಮುಂಚೆ ಬರ್ತಾರೆ, ಮತ್ತೆ ಯಾರೂ ಬರಲ್ಲ ಮಾತಾಡೋದಕ್ಕೆ.
ಈ ಥರ ಆಗಿದೆ ಸ್ವಾಮಿ ನಮಗೆ. ಯಾರೇ ಮುಂದೆ ಬರಲ್ಲ ಸ್ವಾಮಿ.
ಹಾಂ, ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಸರ್.
ಮುಂದೆ ಬ
ಈ ಚರಂಡಿ ಎಲ್ಲ ಮಾಡಿದ್ದಾರೆ, ಈ ರೋಡ್ ಮಾತ್ರ ಮಾಡ್ತಾ ಇಲ್ಲ ಯಾರೂ. ಬೇಕು ಅಂತ ಮಾಡ್ತಾ ಏನಾದರೂ ಮಾತಾಡೋಕೆ ಹೋದರೆ ಗಲಾಟೆ ಮಾಡ್ತಾರೆ.
ಯಾಕೆ ಮಾಡ್ತಾ ಇಲ್ಲ?
ಏನಕ್ಕೋಸ್ಕರ ಗಲಾಟೆ ಮಾಡಬೇಕು? ಏನು ಚರಂಡಿ ಕ್ಲೀನಾಗಿರ್ಬೇಕಂತ ಮಾಡ್ಸೋದಕ್ಕೆ ನಮ್ಮೇಲೆ ಗಲಾಟೆಗೆ ಬರ್ತಾರೆ ಜನ. ಒಳ್ಳೇದಕ್ಕೋಸ್ಕರ ಮಾಡಕ್ಕೆ ಹೋದ್ರೆ ಚರಂಡಿನೂ ಇಲ್ಲ, ರೋಡ್ಗಳು ಇಲ್ಲ, ಯಾವುದೂ ಮಾಡ್ತಾ ಇಲ್ಲ ಇಲ್ಲಿ. ಏನಕ್ಕೋಸ್ಕರ ಮಾಡ್ಬೇಕು ಮಾಡಬಾರ್ದು ಹೇಳಿ? ಎಲ್ಲ ಕಾಯಿಲೆಗಳು ನೋಡ್ರಿ ಇಲ್ಲಿ, ಕೈ ನೋಡಿಸ್ರಿ ಇಲ್ಲಿ ಸ್ವಲ್ಪ ನೋಡ್ರಿ, ಗಾಡಿಯಲ್ಲಿ ಬಿದ್ದೋಗಿರೋದಿಲ್ಲ ನೋಡಿಸ್ ಬರ್ರಿ ಇಲ್ಲಿ ನೋಡ್ರಿ, ಕೈ ನೋಡಿ ಇಲ್ಲ ಬಿದ್ದೋಗಿರೋದು ಪಾಪ. ಎಲ್ಲ ಕೊಚ್ಚೆ ಮೂರು ವರ್ಷ ಇದ್ದಾರೆ ರೋಡ್ ಎಲ್ಲಾನು.
ಪಿ ಡಿ ಹೇಳಿದ್ರೆ ಏನ್ ಹೇಳ್ತಾರೆ?
ಅದು ಕಿವಿಗೂ ಹಾಕೊಳಲ್ಲ, ಏನೂ ಇಲ್ಲ.
ಕಿವಿಗೆ ಹಾಕೊಳ್ಳಲ್ಲ,
ಬೇಕು ಅಂತ ಮಾ ಬರೇ ಮಾಡ್ತೀವಿ ಅಂತ ಹೇಳ್ತಾರೆ.
ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಎರಡು ಮೂರು ವರ್ಷ ಆದರೂ ಮತ್ತೆ ತಿರುಗಿ ನೋಡಲ್ಲ ಆಯ್ತಾ.
ಹತ್ತು ವರ್ಷದಿಂದ ಈ ಥರ ಆಗಿದೆ.
ಅಲ್ಲ,
ಇಸ್ಕೊಳಲ್ಲ, ಎಮ್ ಎಲ್ ಅವ್ರು ಇಡಿಸ್ಕೊಳ್ಳಲ್ಲ, ನಮ್ಮೂರು ನಂಬರ್ಗಳೆಲ್ಲ ಇಡಿಸ್ಕೊಳಲ್ಲ, ಇನ್ನು ಬೇರೆಯವ್ರು ಇಡಿಸ್ಕೊಂತಾರ? ನಂಬರ್ಗಳಿಗೆ ಬೇಕಾಗಿಲ್ಲ, ಹಿಂಗೆ ಓಡಾಡ್ತಾರೆ. ಅದೇ ಸರ್, ಏನು ಪ್ರಯೋಜನ ಏನು?
ಇದೆ, ಪ್ರಯೋಜನ ಇಲ್ಲ ಸ್ವಾಮಿ.
ಬೇಕಾದಕ್ಕೆ ಮಾಡ್ಕೊಂತಾರೆ, ಬೇಡದೇ ಇದಕ್ಕೆ ಇದು ಮಾಡ್ತಾರೆ. ಬೇಕಾ ಬೇಕಾಗಿರೋ ಕೆಲಸ ಮಾಡ್ತಾ ಇಲ್ಲ ಯಾರೂ, ಬೇಡದೇ ಇರೋ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾಗಿರೋ ಕೆಲಸ ಮಾಡ್ಬೇಕು ತಾನೆ ಜನಗಳು. ಇವಾಗ ನೂರ ತೊಂಬತ್ತಾರು ಗಾಡಿ ಓಡಾಡ್ತಾವೆ ಇಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಆದರೂ ಗಾಡಿಗಳು ಓಡಾಡ್ತವೆ.
ಲೈಟಿಂಗ್.
ಲೈಟಿಂಗ್ ವ್ಯವಸ್ಥೆನೂ ಇಲ್ಲ, ಯಾವುದೂ ಇಲ್ಲ ಸರ್.